So hello everyone, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ Nagar panchami ಹಬ್ಬದ ಶುಭಾಶಯಗಳು. ಇದು ವ್ಲಾಗ್ ನಾನು ಶುಕ್ರವಾರದ ಅಪ್ಲೋಡ್ ಮಾಡ್ತಾ ಇರೋದು. ಹಳೆ ವಿಡಿಯೋಸ್ ನಾನೇನು ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೇ. ಇನ್ನು ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ನನಗೆ ಈ ರಂಗೋಲಿ ಬಿಟ್ಟಿದ್ದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿತ್ತು ರಂಗೋಲಿ. ಇನ್ನು ನಾನು ನಿಮ್ಗೆ ಹೇಳ್ದಂಗೆ ನಾಗರ್ಕಲ್ದು ಪೂಜೆ ತೋರಿಸ್ತೀನಿ.
ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ನಾಗರ್ಕಲ್ದಿದೆ, ಪೂಜೆ ಮಾಡ್ತಿದ್ದಾರೆ ಅಂತ. ಅಲ್ಲಿ ನೋಡಿ, ಅಲ್ಲಿ ಪೂಜೆ ಆಗ್ತಾ ಇದೆ ನಾಗರ್ಕಲ್ದದು. ಕ್ಲಾರಿಟಿ ಸರಿಯಾಗಿ ಕಾಣ್ತಾ ಇಲ್ಲ ಅಲ್ಲಿ, ಅಷ್ಟು ಕಾಣ್ತಾ ಇದೆ ನೋಡಿ. ಹೋಮ ಪೂಜೆ ಎಲ್ಲ ಆಗ್ತಿದೆ. ಅದೇನೆ ನಾಗರ್ಕಲ್ಲು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ ಅಲ್ಲಿ.
ಸೊ ನಿನ್ನೆ ಬರ್ಡೇ ಫಂಕ್ಷನ್ ಎಲ್ಲ ಮುಗೀತು. ಇನ್ನು ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು, ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ಹಾಯ್ ಹಾಯ್ ಹೇಳಿ ಎಲ್ರು. ಹೆಂಗಿತ್ತು ನಿನ್ನೆ ಬರ್ತಡೇ?
ಚೆನ್ನಾಗಿತ್ತು ಯುಕ್ತನ್ ಬರ್ತಡೇ.
ಖುಷಿ ಆಯ್ತಾ?
ಹೌದು.
ಖುಷಿ ಆಯ್ತಾ ಸಿರಿ? ಎಷ್ಟು ಖುಷಿ ಆಯ್ತು ನಿನಗೆ?
ತುಂಬಾ.
ಸರಿ, ಆಟಾಡಿ ಯುಕ್ತು, ಆಟಾಡಿ ಆಟಾಡಿ ಆಟಾಡಿ. ಇನ್ನು ನಮ್ಮ ಮನೆಯವರು ಪೂಜೆ ಮಾಡಿಬಿಟ್ಟು ಹೋದರು. ಇವತ್ತು Nagar panchami ಅಲ್ಲ, ನಾನೊಂದು ಸಾಯಂಕಾಲದಂಗೆ ಪೂಜೆ ಮಾಡಬೇಕು. ಬೆಳಗ್ಗೆ ಅವ್ರು ಪೂಜೆ ಮಾಡಿದರು, ಸಾಯಂಕಾಲ ನಾನು.
ಇನ್ನು ಇವರೆಲ್ಲ ಆಟಾಡ್ತಾಯಿದ್ರು. ಮಾರ್ಕರಲ್ಲಿ ಈ ಥರ ಡಿಸೈನ್ ಬಿಡಿಸ್ಕೊಡಿ ಆಂಟಿ ಅಂತ ಜಾನ್ವಿ ಹೇಳ್ತಾ ಇದ್ಲು. ಒಂದು ಸ್ವಲ್ಪ ಅವ್ರಿಗೂ ಸ್ವಲ್ಪ ಟೈಮ್ ಪಾಸು, ನನಗೂ ಅವ್ರ ಜೊತೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಲ್ಲ. ಸೊ ಪಕ್ಕದ ಮನೆ ಆಂಟಿನೂ ನಾನು ಕೂತ್ಕೊಂಡು ಇವ್ರನ್ನ ಆಟ ಆಡೋದನ್ನ ನೋಡ್ತಾ ಇದ್ವಿ. ಇನ್ನು ಯುಕ್ತ ಏನೇನೋ ಎಕ್ಸ್ಪ್ರೆಷನ್ ಮಾಡ್ತಾಯಿದ್ಲು ನೋಡಿ.
ಕೊಂಟ್ಕಂದವ್ರಿಲ್ಲ.
ನಾನು ಅದಕ್ಕೆ ಸರಿಯಾಗಿ ನಿಂತ್ಕೊ ಅಂತ ಅಂದಿದ್ದೆ.
ಚು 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 ಚು
ಅವಳು ಹೀಗೆ ಹಿಂದೆ ತಳ್ಳಿದ್ರೆ ಅವಳಿಗೆ ಸಿಟ್ಟು ಬರುತ್ತೆ ಜಾಸ್ತಿ. ಸೊ ಅದಕ್ಕೆ ಹಾಗೆ ಮಾಡ್ತಿದ್ದೆ.
ಜಾನ್ವಿ
ಇವರೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು.
ಹೇಳಿದ್ದೆ ಯುಕ್ತನ ಬರ್ಡೇಗೆ ಏನೆಲ್ಲ ಗಿಫ್ಟ್ ಬಂದಿದೆ ಅಂತ ತೋರಿಸ್ತೀನಿ ಅಂತ. ಬನ್ನಿ ತೋರಿಸ್ತೀನಿ.
ಈ ಡ್ರೆಸ್ ಕಾಣ್ತಿದೆಯಲ್ಲ, ಇದು ಡೆಂಗ್ರಿ. ಇದು ನಮ್ಮ ಪಕ್ಕದ ಮನೆ ಅವರು ಗಿಫ್ಟ್ ಕೊಟ್ಟಿತ್ತು, ಅವರೆಲ್ಲರೂ ಸೇರಿ ಕೊಟ್ಟಿತ್ತು. ಅವಳು ಟಿ ವಿ ನೋಡೋ ಬ್ಯುಸಿಯಲ್ಲಿದ್ಲು, ಸೊ ಅದಕ್ಕೆ ಹಾಗೆ ಓಡ್ತಾ ಇದ್ಲು. ನೆಕ್ಸ್ಟ್ ಇನ್ನು ಟಾಯ್ಸ್ ಕೊಟ್ಟಿದ್ದರು, ಗೊಂಬೆಗಳು ಕೊಟ್ಟಿದ್ದರು, ಬಾರ್ಬಿ ಒಂದು ಮತ್ತು ಈ ಥರ. ಮಕ್ಳಿಗೆ ಜಾಸ್ತಿ ಬೇರೆ ಏನು ಕೊಡೋಕ್ಕಾಗತ್ತೆ ಹೇಳಿ, ಅವ್ರು ಏನು ಇಟ್ಕೊಳ್ತಾರೆ. ಇದೊಂದು ಟೆಡ್ಡಿ ಕೊಟ್ಟಿದ್ರು ಮತ್ತು ಎರಡು ಗೊಂಬೆ ಕೊಟ್ಟಿದ್ದರು. ಇಲ್ಲಿ ಗ್ರೀನ್ ಕಲರ್ ಗೊಂಬೆ ಕಾಣ್ತಿದೆಯಲ್ಲ, ಅದು ಕಣ್ಣು ಒಳ್ಳೆ ಮಿಣ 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 ಅಂತಿತ್ತು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿತ್ತು. ಚೆನ್ನಾಗಿತ್ತು ಅದನ್ನು ನೋಡೋಕ್ಕೆ. ನೆಕ್ಸ್ಟು ಇದು ಮಕ್ಕಳಿಗೆ ಇದು ಟಾಯ್, ಏನು ಏನು ಹೇಳ್ತಾರೆ ಇದಕ್ಕೆ, ಯೂನಿಕಾರ್ನ್. ಅದ್ರ ಮೇಲೆ ಕೂತ್ಕೊಂಡ್ರೆ ಇದು ಬರುತ್ತೆ. ಇದು ಕೂಡ ಒಂದು ಸ್ಮಾಲ್ ಪೋನಿ ಅಂತ ಕೊಟ್ಟಿದ್ದರು, ಚೆನ್ನಾಗಿತ್ತು. Thanks ಎಲ್ರಿಗೂ ಯುಕ್ತನಿಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ. ಅವಳ ಬದಲು ನಾನೇ ಹೇಳ್ತಿದ್ದೀನಿ ನಿಮಗೆ. ಇನ್ನು ಅವರೆಲ್ಲ ಸೇರಿ ಆಟ ಆಡ್ತಾಯಿದ್ರು, ಆಂಟಿನೂ ಹಂಗೆ ಕೂತಿದ್ರು. ನೆಕ್ಸ್ಟು ಸಂಜೆ ಹಂಗೆ ನಂದು ಕೂಡ ಪೂಜೆ ಮುಗೀತು, ಪೂಜೆನ ಮುಗಿಸಿದ್ದಾಯಿತು. ಇನ್ನು ಸಂಜೆ ಹಂಗೆ ಇದು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸಿಂಪಲಾಗಿ ಒಂದು ಟೊಮೆಟೊ ರೈಸ್ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಇದಕ್ಕೆ ಬೇಕಾಗಿರೋದು ಕಡಿಮೆ ಐಟಮ್ಸು, ಜಾಸ್ತಿ ಏನು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಹತ್ತು ನಿಮಿಷದಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ದಪ್ಪ ಸೈಜ್ದು ಒಂದೇ ಒಂದು ಈರುಳ್ಳಿ ತಗೊಳ್ಳಿ, ಚಿಕ್ಕದಾದರೆ ಎರಡು ಈರುಳ್ಳಿ ತಗೊಳ್ಳಿ ಅಂತ ಹೇಳ್ತೀನಿ ನಾನು. ಒಂದು ಈರುಳ್ಳಿನ ನಾನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಸಿ ಜಾರ್ಗೆ ಪ್ಯೂರಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಚೆನ್ನಾಗಿ ಟೊಮ್ಯಾಟೊನ ತೊಳೆದುಬಿಟ್ಟು ಮೂರು ಟೊಮ್ಯಾಟೊನ ನಾನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ ಹಾಗೆ ಕಡಲೆಬೇಳೆ ಇದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ನಾನು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕು ನಿಮಗೆ ನೋಡ್ಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ನೆಕ್ಸ್ಟು ಅರಿಶಿನ, ಹಾಗೆ ಒಂದು ಸ್ಪೂನು ಖಾರ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇನ್ನು ನಾನೇನು ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ಲೆಫ್ಟ್ ಓವರ್ ರೈಸಲ್ಲಿ ಮಾಡಿಕೊಂಡ್ರೆ ಇದು ತುಂಬಾ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಅರ್ಜೆಂಟಿಗೆ ಹೇಗೆ ಬೇಕಾದ್ರೂ ಮಾಡ್ಬೋದು, ಬಿಸಿ ಅನ್ನನೂ ಬೇಕಾದ್ರೆ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ಸೂಪರಾಗಿತ್ತು ಮಾತ್ರ ಟೇಸ್ಟು, ಹೇಳೋಕ್ಕಾಗಲ್ಲ. ಲಾಸ್ಟಲ್ಲಿ ನೀವು ಕೊತ್ತಂಬರಿನ ಹಾಕ್ಕೊಂಡು ಉದುರಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ thank you for watching. ಧನ್ಯವಾದಗಳು.